ಇದು ಸೊ ಖಂಡಿತವಾಗ್ಲೂ ಇದು ನಮ್ಮ ಏನೋ ಒಂದು ನಮ್ಮ ಪ್ರಯತ್ನ ಇತ್ತು, ಎಲ್ಲ ಕನ್ನಡಿಗರಲ್ಲಿ ಕರ್ಕೊಂಡ್ಬರೋದು ನಾವು ಯಶಸ್ವಿಯಾಗಿದೆ ಈ ಸಂದರ್ಭಕ್ಕೆ ಹೇಳಿಕೆ ಬಯಸ್ತೇನೆ.
ಇನ್ನು ಇನ್ನು ಉಳಿದವರಿಗೆ ಯಾವ ರೀತಿ ವ್ಯವಸ್ಥೆ ಮಾಡಿದ್ದೀರಿ ಅಂತ?
ಅಲ್ಲ, ನಾವು ಅಲ್ಲಿ ಫ್ಲೈಟ್ಸ್ ಬುಕ್ ಆಗಿದೆ, ಅವರು ಸ್ವತಃ ಬುಕ್ ಮಾಡ್ಕೊಂಡಿದ್ದಾರೆ. ಸೊ ಬಹುತೇಕ ನಮ್ಗೆ ಯಾರು ಸಂಪರ್ಕದಲ್ಲಿದ್ರು ಅವರೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬರ್ತಾರೆ.
ಸಂಪರ್ಕ ಬಿಟ್ಟು ಬೇರೆಯವರು ಇದ್ದಾರೆ ಸರ್ ಅಲ್ಲಿ? ಸಂಪರ್ಕ ಬರಲು ಸಾಧ್ಯವಾಗದವರು ಇದ್ದಾರೆ ಸರ್ ಇನ್ನು?
ಪಾಕಿಸ್ತಾನ
ಸರ್, ಸಂಪರ್ಕ ಬರಲು ಸಾಧ್ಯ
ಪಾಕಿಸ್ತಾನ ಅವರಿಗೆ ಪಾಕಿಸ್ತಾನ ಅವರಿಗೆ ನಾವು ಇಡೀ ಭಾರತ ದೇಶ ಯಾವ ರೀತಿ ಉತ್ತರ ಕೊಡ್ಬೇಕು, ಯಾವ ರೀತಿ ಉತ್ತರ ಕೊಡ್ಬೇಕಂತ ಹೇಳಿ ಕೇಂದ್ರ ಸರ್ಕಾರ ಆಗಿರ್ಲಿ, ಇಡೀ ರಾಜ್ಯದ, ಇಡೀ ದೇಶದ ಜನರು ಯಾವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾರೆ ಅಂತ ಇಡೀ ದೇಶಕ್ಕೆ ಗೊತ್ತಾಗಿದೆ. ಅದಕ್ಕೆ ತಕ್ಕವಾದಂತ ರಿಪ್ಲೈ ನಮ್ಮ ಭಾರತ ಸರ್ಕಾರ, ನಮ್ಮ ಭಾರತ ದೇಶ ಕೊಡ್ತಂದು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇನ್ನು ನಿಮ್ಮ ಸಂಪರ್ಕ ಬರದ ಕನ್ನಡಿಗರು ಇನ್ನೂ ಇದ್ದಾರೆ ಅಲ್ಲಿ?
ಇಲ್ಲ, ಬಹಳ ಜನ ಕಮ್ಮಿ ಆಗಿದೆ, ಬಹುತೇಕ ಕಮ್ಮಿ ಆಗಿದೆ. ನಾವು ಮ್ಯಾಪಿಂಗ್ ಮಾಡಿ ಬಹುತೇಕ ಎಲ್ಲರಿಗೂ ಮಾತನಾಡಿದೀವಿ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಸರ್, ಒಂದಷ್ಟು ಖಾಸಗಿ ಟೂರಿಸ್ಟ್ ಏಜೆನ್ಸಿ ಕಡೆಯಿಂದ ಹೋಗಿದ್ರು, ಅವರು ಯಾವ ರೀತಿ?
ಅವರು ಸಂಪರ್ಕದಲ್ಲಿದ್ದಾರೆ, ಅವರು ಅವನ್ನೇ ಕರ್ಕೊಂಡ್ ಬಂದಿರ್ತಕ್ಕಂಥ. ಕೆಲವರು ಯಾರೋ ಇಪ್ಪತ್ತು ಜನ, ಮೂವತ್ತು ಜನ, ನಲವತ್ತು ಜನ ಹೋಗಿದ್ರು ಟೂರಿಸ್ಟ್ ಮುಖಾಂತರ. ಅವ್ರನ್ನ ಕರ್ಸ್ಕೊಂಡು, ಅವ್ರನ್ನ ಕುಂದಿರ್ಸ್ಕೊಂಡು, ಅವ್ರನ್ನ ಮಾತನಾಡಿಸಿ, ನಾವೇ ವೈಯಕ್ತಿಕವಾಗಿ ಪ್ರತಿ ಹೋಟೆಲ್ ಹೋಗಿ ನಾವು ಕರ್ಕೊಂಡ್ ಬಂದಿರ್ತೇವೆ.
ಸರ್, ಈಗ ನೀವು ನೂರ ಎಪ್ಪತ್ನಾಲ್ಕು ಜನ ಸೇಫ್ ಮಾಡ್ಕೊಂಡು ನೂರ ಎಪ್ಪತ್ನಾಲ್ಕು ಎಪ್ಪತ್ತೇಳು ಅಂತ ಹೇಳ್ತಿದ್ದೀರಿ. ಅದರಲ್ಲಿ ತುಂಬಾ ಅಪಾಯದಲ್ಲಿ ಸಿಕ್ಕಾಕೊಂಡಿರುವಂತದ್ದು, ನಾವು ಸಿಕ್ಕಾಕೊಂಡು ನೀವು ಬಂದಿದ್ದು ನಾನು ಬಚಾವಾಗಿದ್ದೀ ಸರ್ ಅಂತ ಆ ಥರ ಏನಾದ್ರು ಹೇಳಿದವರು ಇದ್ದಾರೆ ನಿಮಗೆ?
ಆ ತರ ಎಕ್ಸ್ಪೀರಿಯನ್ಸ್ ಇಲ್ಲ, ಅವ್ರನ್ನ ನೀವು ಕೇಳ್ಬೇಕು, ನಾವು ಹೇಳಕ್ ಹೋಗ್ಬಾರ್ದು.
ನಿಮ್ಮ ಹತ್ರ ಏನಾದ್ರು ಹಂಚ್ಕೊಂಡ್ರ ಅಂತ?
ಆ ತರ ಎಮೋಷನಲ್ ಆಗಿ ಹಂಚ್ಕೊಂಡಿರ್ತಕ್ಕಂಥ ನಾವ್ ಹೇಳಿದ್ರೆ ಸರಿಯಾಗಲ್ಲ, ನೀವು ಅವ್ರನ್ನೇ ಕೇಳ್ಬೇಕು.
Okay sir, okay, thank you.
ನಮಸ್ಕಾರ, thank you.
Sir, Devaraj sir, Devaraj sir.